ಭಗವಂತ ಎಲ್ಲ ಕುಲದಲ್ಲೂ ಹುಟ್ಟಿದ. ಬರೀ ಮೈಕಿನ ಬಗ್ಗೆ ತಿಳ್ಕೊಂಡ್ರೆ ಸಾಲದು, ಜೋಡಿಸ್ಲಿಕ್ಕೂ ಗೊತ್ತಿರಬೇಕು. ನೋಡಿ, ಸುಸ್ತಾದ ಮೇಲೆ ಅವ ಬುದ್ಧ ಆಗ್ತಾನೆ, ಮತ್ತೆ ರೆವಲ್ಯೂಷನಿಗೆ ಇಳಿದ್ರೆ ಅದು ಕಲ್ಕಿ ಅವತಾರ ಆಗ್ತದೆ. ವಿಭೀಷಣನ ರೂಪ ಧರಿಸಿ ಮಾಯಾವಿಗಳೇ ಬರ್ತಾರೆ, ರಾಮ ಎಲ್ಲ ತೋರಿಸ್ತಾನೆ. ಅಂಥ ರಾಜವೈಭೋಗದಲ್ಲಿದ್ದು ರಾವಣನ ಹತ್ರ ಹೋಗಿ ತಲೆ ತಿರುಗಿದವರು ಸುಮಾರು ಜನ ಇದ್ರು. ಇನ್ನು ರಾಮನ ಬಗ್ಗೆ ಮಾತಾಡುವ. ನೆಕ್ಸ್ಟ್ ನಾನೀಗ ಈಗ ಬರೋದು ರಾಮನ ಫೋಟೋಕ್ಕೆ. ನೀವು ಅಲ್ಲೊಂದು ಫೋಟೋ ಇಟ್ಟಿದ್ರಿ, ನೀವೆಲ್ಲ ನೋಡಿರ್ಬೇಕನ್ಸುತ್ತೆ. ಮೊನ್ನೆ ಯಾರೋ ಕೇಳಿದರು ಹಿಂದೂ ಧರ್ಮದಲ್ಲಿ ಜಾತಿವಾದ ಇದೆ ಅಂತ. ಈಗ ಇರ್ಬೋದು, ನನಗೆ ಗೊತ್ತಿಲ್ಲ, ಹಿಂದೆ ಇರಲಿಲ್ಲ. Valmiki S C S T, Vyasa Maharshi ವೆಸ್ತರು, ರಾಮ ಕ್ಷತ್ರಿಯ, ಬ್ರಾಹ್ಮಣ ಅಲ್ಲ ಕ್ಷತ್ರಿಯ, ಕ್ಷಾತ್ರ ವೃತ್ತಿಯಲ್ಲಿದ್ದವನು, ಶ್ರೀನಿವಾಸ ಸಮೇತ. ಭಗವಂತ ಎಲ್ಲ ಕುಲದಲ್ಲೂ ಹುಟ್ಟಿದ. ವಾಮನಾಗಿ ಬ್ರಾಹ್ಮಣ ಆದ, ವಾರಾಹ ಆಗಿ ಕಾಡು, ಮತ್ಸ್ಯ ಆಗಿ ಸಮುದ್ರ, ಕೂರ್ಮ ಆಗಿ ಮತ್ತೆ ಕೆಳಗೆ ಅಲ್ವಾ, ನರಸಿಂಹ ಆಗಿ ಅರ್ಧ ಪ್ರಾಣಿ ಅರ್ಧ ಮನುಷ್ಯ. ಅರ್ಥ ಏನು? ಭಗವಂತ ಚರಾಚರದಲ್ಲಿ ಇದ್ದಾನೆ ಅಂತ ಅರ್ಥ ಅಲ್ವಾ. ಪ್ರತಿ ಜೀವಿಯನ್ನು ಗೌರವ ಕೊಡಿ ಅಂತ ಆ ದಶಾವತಾರದ ಅರ್ಥ. ಇನ್ನೂ ಬರ್ತೀನಿ ನಾನು. ಮಗು ಹುಟ್ಟುತ್ತಲ್ವ, ಅದರ ಮೂಲ ರೂಪ ಏನು? ವೀರ್ಯ ರೂಪದಲ್ಲಿ, ಅದು ಮತ್ಸ್ಯ ರೂಪದಲ್ಲಿರುತ್ತೆ. ಅದು ಹೆಣ್ಣಿನ ಗರ್ಭ ಪ್ರವೇಶ ಆದಾಗ ಅಂಡಪಿಂಡಾಗಿ ಕೂರ್ಮ ರೂಪ ಧಾರಣೆ ಮಾಡುತ್ತೆ. ಅದು ಮತ್ತೆ ಲಾರ್ವಾಗಿ ವಾರಾಹ ಅವತಾರಕ್ಕೆ ಬರುತ್ತೆ. ಆಮೇಲೆ ಅದು ಪೂರ್ಣ ಆದಾಗ ಅದು ವಾಮನ ಅವತಾರ ಅಂತ. ದೇಹ ಪೂರ್ತಿ ಆದರೆ ಒಳಗಿದ್ದು ಹೀಗೀಗೆ ದಬ್ಬ ಬೇಕಾದ್ರೆ ಅಮ್ಮನ ಹೊಟ್ಟೆಗೆಲ್ಲ ಒದೆಯುತ್ತೆ, ಎಂಟೊಂಬತ್ತು ತಿಂಗಳಾಗ್ತದೆ. ಅವಾಗ ಅದು ನರಸಿಂಹ ಅವತಾರದಲ್ಲಿರುತ್ತೆ. ಸ್ವಲ್ಪ ಶಾಲೆಗೀಲೆಗೆಲ್ಲ ಹೋಗಿ ಸ್ವಲ್ಪ ಕಲ್ತ ಮೇಲೆ, ಧರ್ಮ ಕಲ್ತ ಮೇಲೆ ರಾಮ ಆಗ್ತದೆ ಅದು. ಆ ಧರ್ಮದಿಂದ ಆಚರಣೆಗೆ ಬಂದು, ಆ್ಯಕ್ಷನ್ನಿಗೆ ಬಂದು, ಬರೀ ಮೈಕಿನ ಬಗ್ಗೆ ತಿಳ್ಕೊಂಡ್ರೆ ಸಾಲದು, ಜೋಡಿಸ್ಲಿಕ್ಕೂ ಗೊತ್ತಿರಬೇಕು. ಆ್ಯಕ್ಷನ್ನಿಗೆ ಬಂದಮೇಲೆ ಅದು ಕೃಷ್ಣ ಆಗ್ತದೆ. ಕೃಷ್ಣ ಆಗಿ ಜಗತ್ತಿನ ಎಲ್ಲವನ್ನೂ ನೋಡಿ ಅಲ್ವಾ, ಅವ ಪೂರ್ಣಾವತಾರ, ಭೋಗ ಮತ್ತು ಯೋಗವನ್ನು ಎರಡನ್ನೂ ಒಟ್ಟಿಗೆ ನೋಡಿದವ. ನೋಡಿ ಸುಸ್ತಾದ ಮೇಲೆ ಅವ ಬುದ್ಧ ಆಗ್ತಾನೆ, ಮತ್ತೆ ರೆವಲ್ಯೂಷನಿಗೆ ಇಳಿದ್ರೆ ಅದು ಕಲ್ಕಿ ಅವತಾರ ಆಗ್ತದೆ. ಇದಿಷ್ಟು ದಶಾವತಾರದ ಲಾಜಿಕ್. ಇದನ್ನು ಅಮ್ಮನವರಿಗೂ ರಿಲೇಟ್ ಮಾಡ್ಬೋದು, ಇವತ್ತು ಬೇಡ, ಸಮಯ ಇಲ್ಲ, ಆಯಿತಾ. ವಾಲ್ಮೀಕಿ ಅನ್ನೋ ಮಹರ್ಷಿ, ಯಾಕೆ ಹಿಂದಿನ ಜನ್ಮದಲ್ಲಿ ಜಾತಿ ನೋಡಲಿಲ್ಲ, ಹಿಂದೆ ಎಲ್ಲ ನೋಡಿದ್ದವರ ಜ್ಞಾನವನ್ನು. ವಾಲ್ಮೀಕಿ ಅನ್ನೋ ಮಹರ್ಷಿ ಅಂತಿದ್ರು. ವಿಶ್ವಾಮಿತ್ರ ಕ್ಷತ್ರಿಯವ, ಗಾಯತ್ರಿಯನ್ನು ಬರೆದ್ನಲ್ಲ ವಿಶ್ವಾಮಿತ್ರ, ಬ್ರಹ್ಮಗಾಯತ್ರಿ, ಅವ ಕ್ಷತ್ರಿಯ. ಅವನ ಹೆಸರು ಕೌಶಿಕ ರಾಜ ಆಗಿದ್ದ ಅಲ್ವಾ. ನೆಕ್ಸ್ಟ್ ವಾದ ರಾಮನ ಬಗ್ಗೆ ತಗೊಳ್ತೀನಿ. ರಾಮನ ಫೋಟೋದಲ್ಲಿ ವಿಭೀಷಣ ಇದ್ದಾನೆ. ರಾಕ್ಷಸ ಕುಲದಲ್ಲಿದ್ದರೂ ಅವನ ಶ್ರದ್ಧೆಗೆ ರಾವಣ ಪಕ್ಕ ಇಟ್ಕೊಂಡಿಲ್ಲ, ಸ್ವಂತ ತಮ್ಮನನ್ನು ರಾಮ ಇಟ್ಕೊಂಡ. ಒಂದು ಆದರ್ಶ ರಾಮನದ್ದು.
ಅಲ್ವಾ? ವಿಭೀಷಣ ರಾಮನ ಕಡೆಯವರು, ರಾವಣನ ಕಡೆಯವರು ಬರ್ತಾರಂತೆ ರಾಮನ ಯುದ್ಧರಂಗ ಎಲ್ಲ ನೋಡಲಿಕ್ಕೆ. ವಿಭೀಷಣನ ರೂಪ ಧರಿಸಿ ಮಾಯಾವಿಗಳೇ ಬರ್ತಾರೆ. ರಾಮ ಎಲ್ಲ ತೋರಿಸ್ತಾನೆ. ರಾಮನಿಗೊತ್ತವ ಮಾಯಾವಿ ಅಂತ ಎಲ್ಲ ತೋರಿಸ್ತಾನೆ. ನಮ್ದು ಇಷ್ಟಿಷ್ಟೇ ಶಸ್ತ್ರಗಳಿರೋದು ಅಂತ. ಎಂಥ ನಂಬಿಕೆ ಶತ್ರು ಮೇಲೂ ರಾಮನಿಗೆ ಅಲ್ವಾ? ಇನ್ನೊಂದು ಪಕ್ಕ ಇರೋ ಸೀತೆಯನ್ನು ತಗೊಳ್ಳುವ. ಅಪ್ಪನಿಗೋಸ್ಕರ ಅವ ಕಾಡಿಗೆ ಹೋದ. ಇಲ್ಲಿ ಅಪ್ಪನನ್ನು ಕಾಡಿಗಟ್ಟದವರು ಸುಮಾರು ಜನ ಇದ್ದಾರೆ ಅಲ್ವಾ? ನಾವೆಲ್ಲ ಈಗ ಆಸ್ತಿಗೆ ಅಪ್ಪನನ್ನು ಕಾಡಿಗಟ್ಟೋದು. ಈಗಿನ ಮಕ್ಕಳೆಲ್ಲ ಹಾಗೆ ಅಲ್ಲ. ಐದು ಮಕ್ಕಳಿದ್ರೆ ಎರಡು ತಿಂಗಳು ನೀನು ಅಮ್ಮ ನಮ್ಮ ಮನೆಯಲ್ಲಿ, ಅಪ್ಪ ಅವ್ರ ಮನೆಯಲ್ಲಿ. ಏನಕ್ಕೆ? ಇವನಿಗೆ ಅಪ್ಪ ಅಮ್ಮನ ಚಿಂತೆ ಇಲ್ಲ, ಮಾತ್ರೆಗೆ ದುಡ್ಡು ಕೊಡ್ಬೇಕಲ್ಲ, ಕೆಮ್ತಾರಲ್ಲ ಅಂತ. ರಾಮ ಜೀವನಕ್ಕೆ ಬಂದರೆ ಹೇಗೆ? ಗರ್ಭಗುಡಿಗೆ ಬಂದಾಯಿತು ಅಂದಿದ್ದು ಅದಕ್ಕೆ. ಈಗ ಜೀವನಕ್ಕೆ ಬರಬೇಕು. ರಾಮ ರಾಜ್ಯ ಬರೋದು ರಾಮ ಜೀವನಕ್ಕೆ ಬಂದರೆ ಮಾತ್ರ. He is the ethical Rama, not ritual. ದೇವರನ್ನು ನಾವು ರಿಚುವಲ್ಲಿಗೆ ನಿಲ್ಲಿಸ್ತೀವಿ, ಬೆಳಕಿನ ಕಡೆಗೆ ಹೋಗ್ಬೇಕು ಅಲ್ವಾ? ದೀಪದ ಸ್ಟ್ರಕ್ಚರ್ ಬೇಡಣ್ಣ, ದೀಪದ ಬೆಳಕಾಗು. ಆ ಬೆಳಕಿಗೆ ದಿಕ್ಕು ದೆಸೆ ಇಲ್ಲ, ಅದು ಎಲ್ಲ ಕಡೆ ಬೆಳಗ್ತಾ ಇರೋ ಬೆಳಕು ಅದೇ ರಾಮ. ವಿಶ್ವಂಭರ ರಾಮ ಅಂತ ಅವನ ಹೆಸರು. ರಾಮನ ಹಾಗೆ ಅವನ ಹೆಂಡತಿ ಇದ್ಲು. ತನ್ನ ಗಂಡ ಇಲ್ಲದ ಅರಮನೆಯಲ್ಲಿ ತಾನಿರುವುದಿಲ್ಲ ಅಂತ ಅಲ್ವಾ? ಈಗ ಗಂಡ ಸೆರೆಮನೆಯಲ್ಲಿದ್ದರೂ ಹೆಂಡತಿ ಡಬಲ್ ಅರಮನೆಯಲ್ಲಿ ಇರ್ತಾಳೆ. ಇನ್ನೊಂದು ತಮ್ಮಂದ್ರ ಕತೆ. ರಾಮನ ಪಕ್ಕ ಒಬ್ಬ ಇದ್ದ ಭರತ, ಕಸಿನ್ ಬ್ರದರ್ ಅವ. ಆಯಿತು, ಭರತನ ಹಾಗೆ ನಾವೆಷ್ಟು ಜನ ಬದುಕಲಿಕ್ಕೆ ರೆಡಿ ಇದ್ದೀವಿ? ರಾಮನಿಗೆ ಜಾತಿ ಮತ ಭೇದ ಇರಲಿಲ್ಲ. ಯಾಕೆ? ಶಬರಿ ಎಂಜಿಲ್ ಹಣ್ಣನ್ನು ಅವ ತಿಂದ ಅಂತ ಒಂದು ಕಂಪ್ಲೇಂಟ್ ಇದೆ. ರಾಮನಿಗೆ ಶಬರಿ ಕಾಣಲಿಲ್ಲ, ವಯಸ್ಸಾದ ತಾಯಿ ಕಂಡ್ಲು. ನಾವೀಗ ಬರ್ಬೇಕಾದ್ರೆ ಅಜ್ಜಿಗೆ ಹಾರ ಹಾಕಿ ಬಂದಿದ್ದು ಶಬರಿ ಅಂತಾನೆ. ಆ ವಿಗ್ರಹದಲ್ಲಿ ಶಬರಿಯನ್ನು ನೋಡ್ಲಿಕ್ಕಾಗುತ್ತೆ ಅಂದರೆ ಇಡೀ ಜೀವನ ತನ್ನವರಿಗೋಸ್ಕರ ಗಂಧ ತೆಯ್ದಾಗಿ ತೆಯ್ದ ಆ ವಯಸ್ಸಾದ ಅಜ್ಜಿಯಲ್ಲೂ ಶಬರಿ ಇರ್ಬೋದು ಅಲ್ವಾ? ನಮ್ದೆಲ್ಲ ಹಾಗಲ್ಲ. ಮನೆಯಲ್ಲಿ ನಾಡ್ದು ಯುಗಾದಿ ವರಮಹಾಲಕ್ಷ್ಮಿ ಎಲ್ಲ ಮಾಡ್ತೀವಿ. ದೇವರಿಗೆ ರೇಷ್ಮೆ ಸೀರೆ ಗೊತ್ತಿವಳಿಗೆ, ಕೊನೆಗೆ ನಾನೇ ಉಡೋದು ಅಂತ. ಅದಕ್ಕಷ್ಟು ಕಾಸ್ಟ್ಲಿದೆ ತರೋದವಳು. ಅಲ್ಲೂ ಒಂದು ಲಾಜಿಕ್ ಇದೆ. ಲಕ್ಷ್ಮಿಗೂ ಮಕ್ಕರ್, ಮತ್ತು ದೇವರಿಗೆ ಹಾಕೋ ಆಭರಣ ಅದು ಇವಳೇ ಹಾಕ್ಕೊಳ್ಳೋದು. ನಾನು ಹೇಳಿದೆ ಮೊನ್ನೆ, ನೋಡು ನಿನಗೆ ಹೋಳಿಗೆ ತಿನ್ನಬೇಕು ಆಸೆ ಇದೆ, ನಿಂಗೂ ಸೀರೆ ಉಡಬೇಕು ಆಸೆ ಇದೆ, ಯಾಕೆ ನೀನೊಂದು ಹೆಣ್ಣು, ನಿಮ್ಮನೆಗೆ ಕೂಲಿ ಕೆಲಸಕ್ಕೆ ಬರ್ತಾಳಲ್ಲ ಅವಳು ಒಂದು ಹೆಣ್ಣು, ಅವಳಿಗೂ ಸೀರೆ ಉಡಬೇಕು ಆಸೆ ಇದೆ, ದುಡ್ಡಿಲ್ಲ, ಐದು ಸಾವಿರ ಸಂಬಳ, ಅವಳ ಮಕ್ಕಳಿಗೂ ಹೋಳಿಗೆ ಊಟ ಕೊಡಬೇಕು ನಿಮ್ಮ ಮಕ್ಕಳಾಗೆ ನೋಡ್ಕೊಂಡು ಹೋಗಿರ್ತಾಳೆ ಅವಳು, ಅವಳಿಗೂ ಆಸೆ ಇದೆ, ಆದರೆ ಮನೇಲಿ ವ್ಯವಸ್ಥೆ ಇಲ್ಲ. ನಾ ಹೇಳಿದೆ, ಆ ಲಕ್ಷ್ಮಿಗೆ ನೈವೇದ್ಯ ಅಂತ ಇಡ್ತೀರಿ, ನೀವು ತಗೊಂಡ ಸೀರೆಯಲ್ಲಿ ಜಾಸ್ತಿ ತಗೊಂಡ್ರೆ ಒಂದು ಐನೂರು ರೂಪಾಯಿಗೆ ಇನ್ನೊಂದು ಸೀರೆಯು ಸಿಗುತ್ತೆ ಕನ್ಸೆಷನ್ ದುಡ್ಡಲ್ಲಿ. ಯಾಕೆ ಹೆಣ್ಣು ಮಕ್ಕಳು ಚೌಕಾಸಿ ಮಾಡದೆ ಸೀರೆ ಆಭರಣ ತರೋದಿಲ್ಲ. ಹಾಗಾಗಿ ಅಂಗಡಿಯವರು ಬುದ್ಧಿವಂತರು, ಆಫರ್ ರೇಟ್ ಅಂತ ಇಟ್ಟಿರ್ತಾರೆ ಸಾವಿರ ರೂಪಾಯಿ, ನಾರ್ಮಲಿ ಅದಕ್ಕೆ ಐನೂರೇ ಇರುತ್ತೆ. ಯಾಕೆ ಅವನಿಗೂ ಗೊತ್ತು ಇವಳು ಇಳಿಸ್ತಾಳೆ ಈಗ ಇನ್ನೂರು ರೂಪಾಯಿ ಅಂತ.
ಆಫರಿಗೆ ಹೋಗೋ ಹೆಣ್ಣು ಮಕ್ಕಳಿಗೆ ಹೇಳಿದ್ದು, ಯಾಕೆ ಸತ್ಯ ಇದು. ಸಾವಿರ ರೂಪಾಯಿ ಇರುತ್ತದೆ, ಐನೂರು ರೂಪಾಯಿ ಇರುತ್ತೆ, ಸಾವಿರಕ್ಕೆ ಮಾರ್ತಾ ಇರ್ತಾರೆ. ಇವರಿಗೆಲ್ಲ ಖುಷಿ, ಏಳ್ನೂರಕ್ಕೆ ಕೊಟ್ಟವನು ಅಂತ. ಮಂಗ ಆಗಿದ್ಯಾರು ಇನ್ನೂರು ರೂಪಾಯಿ? ಸೊ ಸೀತೆಯ ಗುಣ ಹೇಳ್ತಾ ಹೇಳಿದ್ದು ನೋಡಿ, ಸೀತೆ ತನ್ನ ಗಂಡನ ಹಾದಿಯಲ್ಲೇ ನಡೆದವಳು. ಅಂಥ ರಾಜವೈಭೋಗದಲ್ಲಿದ್ದು ರಾವಣನ ಹತ್ರ ಹೋಗಿ ತಲೆ ತಿರುಗಿದವರು ಸುಮಾರು ಜನ ಇದ್ದರು. ಎಲ್ಲ ಹೆಣ್ಣುಮಕ್ಕಳು ಅಲ್ಲೇ ಸೆಟ್ಟೆ ಆಗಿದ್ರು, ಸಾಯ್ಲಿ ನಮ್ಮ ಮನೆಯವರು ಹೋದರೆ ಹೋಗಲಿ. ಸೀತೆ ಹಾಗಿದ್ದವಳಲ್ಲ. ಹಾಗಾಗಿ ರಾವಣನಿಗೆ ಅವಳನ್ನು ಮುಟ್ಲಿಕ್ಕೂ ಆಗಿಲ್ಲ. ರೋಮ ರೋಮದಲ್ಲಿ ರಾಮನಾಮ ಇಟ್ಕೊಂಡಿದ್ಲಂತೆ.